ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಿಗ್ ಬಾಸ್ ಖ್ಯಾತಿಯ ರಂಜಿತ್ ಹಾಗೂ ಸೋದರಿ ರಶ್ಮಿ ನಡುವೆ ಆಸ್ತಿ ರಂಪಾಟ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಕುಟುಂಬ. ರಂಜಿತ್ ಹಾಗೂ ಸೋದರಿ ರಶ್ಮಿ ನಡುವೆ ಆಸ್ತಿ ರಂಪಾಟ ಶುರುವಾಗಿದ್ದು, ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಆ ಕುರಿತ ಸ್ಟೋರಿ ಇಲ್ಲಿದೆ ನೋಡಿ. ಅಕ್ಕ ತಮ್ಮನ ನಡುವೆ ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಜಗಳವೇ ನಡೆಯುತ್ತಿದೆ. ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಬೆಂಗಳೂರಿನ ಅಮೃತಹಳ್ಳಿಯ ಪಂಪಾ ಎಕ್ಸ್ಟೆನ್ಷನ್ನಲ್ಲಿರೋ ಸಾಯಿ ಪ್ಯಾರಡೈಸ್ ಎಂಬ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟ್ ಅನ್ನ ಕೆಲ ವರ್ಷಗಳಿಂದ ಖರೀದಿ ಮಾಡಿದ್ರಂತೆ. ಫ್ಲಾಟ್ ಖರೀದಿಗೆ ಬ್ಯಾಂಕ್ ಲೋನ್ ತನಗೆ ಆಗೋದಿಲ್ಲ ಅನ್ನೋದು ಗೊತ್ತಾದ ಬಳಿಕ ತನ್ನ ಸೋದರಿ ಹೆಸರಿಗೆ ದಾಖಲೆಗಳನ್ನ ಮಾಡಿಸಿದ್ರಂತೆ. ಆದ್ರೆ ಈಗ ಆ ಫ್ಲಾಟ್ ನನ್ನದೇ, ನಿನಗೆ ಯಾವುದೇ ಭಾಗವಿಲ್ಲ ಅಂತ ರಂಜಿತ್ ಸಹೋದರಿ ರಶ್ಮಿ ಉಲ್ಟಾ ಹೊಡೆದಿದ್ದಾಳಂತೆ. ಇನ್ನು ಇತ್ತೀಚೆಗೆ ಪ್ರಾಪರ್ಟಿ ಶೇರ್ ವಿಚಾರ ಸಂಬಂಧಿಸಿದಂತೆ ಕೇಳೋದಕ್ಕೆ ಹೋದ್ರೆ ರಂಜಿತ್ ಹಾಗೂ ಆತನ ಪತ್ನಿಯ ಮೇಲೆ ಜಗಳ ತೆಗೆದ ರಂಜಿತ್ ಸಹೋದರಿ ರಶ್ಮಿ ರಂಜಿತ್ ಪತ್ನಿಗೆ ನೀನು ವರದಕ್ಷಿಣೆ ತಂದಿಲ್ಲ, ನನ್ನ ಮನೆಗೆ ಬಂದು ಬಿದ್ದಿದ್ದೀಯಾ, ಬಿಕಾರಿ ಹಾಗೆ ಹೀಗೆ ಅಂತೆಲ್ಲ ಬಾಯಿಗೆ ಬಂದಂತೆ ನಿಂದಿಸಿ ಕಿರಿಕ್ ಮಾಡಿದ್ದಾಳೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಬಿಗ್ ಬಾಸ್ ರಂಜಿತ್ ಪ್ರಾಪರ್ಟಿ ವಿಚಾರ, ಸಹೋದರನ ಮೇಲೆಯೇ ಕೇಸ್ ದಾಖಲಿಸಿದ ರಂಜಿತ್ ಸಹೋದರಿ ರಶ್ಮಿ. ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಪತ್ನಿ ರಂಜಿತ್ ಅಕ್ಕನ ಮಧ್ಯೆ ಭಾರೀ ಜಗಳ. ಕುಟುಂಬದಲ್ಲಿನ ಆಸ್ತಿ ವಿಚಾರವಾಗಿ ಜಗಳ ಬೀದಿಗೆ ಬಂದ ಬಿಗ್ ಬಾಸ್ ಸ್ಪರ್ಧಿ ಮನೆ ಜಗಳ. ಚಪ್ಪರ್ ಬಿಕಾರಿ ಬೈಗುಳ ಎಲ್ಲವೂ ಚಿತ್ರೀಕರಣ. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವೈರಲ್. ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ ಪ್ರಾಪರ್ಟಿ ಕಿತ್ತಾಟ, ಸೋದರನ ಮೇಲೆಯೇ ಕೇಸ್ ದಾಖಲಿಸಿದ ರಶ್ಮಿ. ವರದಿ doctor Jyothi, Tumakuru, Viva News Kannada.
ಇಲ್ಲ, ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ, ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಮೈ ಮುಟ್ಕೊಂಡು ಮಾತಾಡೋದು ಬೇಕೇನು? ಅದು ಏನಿದೆ ನೋಡು.
ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್ನ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಯಲ್ಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ನ ಗಂಡನ ಮನೇಲಿ ನೀನ್ ಬಂದು ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ನ ಗಂಡನ ಮೇಲೆ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ನೀನು ಬಿಕಾರಿ, ನಾನಲ್ಲ.
ಹಾ, ಪಾಪ ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ನೀನ್ ಬಿಕಾರಿ, ನೀನ್ ಚಪ್ಪರು. ಅಲ್ಲೋ, ನನ್ ಚುಚ್ಚು.
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಳ್ ತಿನ್ನಕ್ ಹೇಳಿ ಇವಳಿಗೆ.
ನೀನ್ ತಿನ್ನು, ನೀನ್ ತಿಂತಾ ಇದೆಯಲ್ಲ ಈಗ.
ಹಾ, ನೀನ್ ತಿಂತಾರದ್ ನಮ್ ಹೇಲ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ಅರ್ಥ ಆಗ್ತಾ ಇದ್ಯಾ?
ನಿಮ್ಮ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್.
ನನ್ನ ಮನೆ ನನ್ನ ಮನೆ ನಾನು ಮಾಡ್ ನಿನ್ನ ಮನೆ ನೀನು ನೋಡ್ಕೊಳ್ಳಿ ಹೋಗಿಲೇ, ನಾನೇನು ಮಾಡೋಕ್ಕಾಗಲ್ಲ.
ಏ, ನಿನ್ ಮನೆ ಮೇಲಿದೆ ಹೋಗೆಲೆ, ಅಲ್ಲಿ ರೇಷನ್ ಮುಟ್ಟಂಗಿಲ್ಲ ಅವಳು.
ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡೆದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ನಿಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
Don't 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 don't. ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್. ನಡಿ. ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ ಬಟ್ಟೆ ಹಿಡ್ದು ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ,
ಹಾ,
ಬಟ್ಟೆ ಎಳ್ದು ರೆಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳ ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ ಬಟ್ಟೆ ಎಳ್ದಿಲ್ಲ ನಾನು, ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸ್ ಎತ್ತದೆ, ನನ್ ಬಟ್ಟೆ ಸೇರ್ಸ್ ಎತ್ತದೆ, ನನ್ ಬಟ್ಟೆ ಸೇರ್ ನೀ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಪಲ್ಲು ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ. ಹೆಂಗ್ ಹೊಡೆದಿದ್ಯಾ, ನಾನ್ ಹೆಂಗ್ ಮುಟ್ಟಿದೀನಿ ಅಂತ. ಆಯ್ತಾ ಆಯ್ತಾ, ಹೊಡ್ದಿದ್ಯಾ, ಅನುಭವಿಸ್ತೀಯಾ?
ನನ್ ಬಟ್ಟೆ.
ಇವಾಗ ಆಲ್ರೆಡಿ ಅನ್ಭವ್ಸಕ್ ರೆಡಿ ಇರೋ, ಮಾಡ್ತಾ ಇದೀನಿ.
ಹೋಗು ಹೋಗು.
ಹಾ,
ನಾನ್ ಬರೀ ಬಿಸಿನೀರ್ ಕಾಯಿಸ್ಕೊಂತ ಇದೀನಿ ರೆಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನ್ ಬಿಸಿನೀರು, ನಾನ್ ಬಿಸಿನೀರ್ ನಾನ್ ತಗೊಳ್ತಿರೋದು.
ಇರೋ ಇರೋ, ಐತೆ
ಹೋಗು. ಹಾ, ನಾನ್ ಬಿಸಿನೀರ್ ತಗೊಂತ ಇದೀನಿ ರೆಡಿ ನನ್ ಮನೆಯಲ್ಲಿ.
ಐತೆ. ಕಪಾಳಕ್ ಹಾಕ್ತೀಯನೆ, ಕಪಾಳಕ್ ಹಾಕ್ತೀಯಾ?
ನಾನ್ ಕಪಾಳಕ್ ಹಾಕಿಲ್ಲ, ನೀನ್ ನನ್ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವ ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತಿದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು. ನಾನು ಬಟ್ಟೆ ಮುಟ್ಟಿಲ್ಲ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ? ನನ್ ಬಟ್ಟೆನ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದೋಳ್ ನೀನು, ಹೊಡ್ದೋಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ, ನನ್ ಬಟ್ಟೆ ನೀ ಎತ್ತಿದ್ದು.